ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ರೆಜಂತಾಲ್ ಗಣಪತಿ ಅಂತ ಇಲ್ಲಿ ಬೀದರಿಂದ ಸ್ವಲ್ಪ ದೂರದಲ್ಲಿ, ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಇದೆ, ಅಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಉದ್ಭವ ಗಣೇಶ ಮೂರ್ತಿ. ಇದು ಸ್ವಲ್ಪ ನಾನು ತಿಳ್ಕೊಂಡಿದ್ದೀನಿ. ಮೊದಲು ಇದು ಉದ್ಭವ ಗಣೇಶ ಮೂರ್ತಿ ಇಲ್ಲಿ ಸಿಕ್ಕಿತ್ತು. ಅದು ಹಾಗೆ ಬೆಳೀತಾ ದೊಡ್ಡದಾಗಿ ಇವತ್ತು ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ. ಇದು ದೇವಸ್ಥಾನದ ಒಳಗಡೆ ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡೋದಿಲ್ಲ, ಬಟ್ ನೀವು ನೋಡ್ಬೋದು ಇಲ್ಲಿ. ಇದು ಗಣೇಶನ ವಿಗ್ರಹ. ಮೊದಲು ಸಣ್ಣದಾಗಿತ್ತು, ಇವತ್ತು ತುಂಬ ದೊಡ್ಡದಾಗಿ ಬೆಳೆದಿದೆ. ನಮ್ಮ ಬೆಂಗಳೂರಿನ ದೊಡ್ಡ ಬಸವಣ್ಣ ಹೇಗೆ ಬೆಳೀತಾ ಇದ್ನೋ ಹಾಗೆ ಇದು ಗಣೇಶನೂ ಇಲ್ಲಿ ದೊಡ್ಡದಾಗಿ ಬೆಳೆದಿದೆ. ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತೇವೆ. ದೇವಸ್ಥಾನದ ಗರ್ಭಗುಡಿ, ಇಲ್ಲಿಂದ ಒಳಗೆ ಹೋಗಿ ಪೂಜೆ ಮಾಡಿಸ್ಬೋದು. ಒಳ್ಳೆ ದರ್ಶನ ಆಯಿತು, ಹಾಗೆ ಪ್ರಸಾದನೂ ಕೊಟ್ಟರು. ನಾನು ಅನ್ನದಾನಕ್ಕೆ ಸ್ವಲ್ಪ ಡೊನೇಟ್ ಮಾಡಿದೆ. ತುಂಬ ಚೆನ್ನಾಗಿ ಅನಿಸ್ತು, ಮನಸ್ಸಿಗೆ ನೆಮ್ಮದಿ ಸಿಕ್ತು. ಇದು ಹೊರಗಡೆ ಗೋಪುರ. ಇದು ಇಲ್ಲಿ ರೆಜಂತಾಲ್ ಗಣಪತಿ ನೋಡಿಕೊಂಡು ನಾವು ಮುಂದೆ ಇಲ್ಲಿ ಎಸ್ ಎಸ್ ವಿ ಟಿಫಿನ್ಸ್ ಅಂತ ರೋಡ್ ಸೈಡ್ ಇತ್ತು. ಇಲ್ಲಿ ಚೆನ್ನಾಗಿ ಇಡ್ಲಿ ವಡ ಮತ್ತು ದೋಸೆ ಮಾಡ್ತಿದ್ದಾರೆ. ನಾವು ಇಡ್ಲಿ ಪ್ಯಾಕ್ ಮಾಡಿಸ್ಕೊಂಡು ಹೋಗ್ತೀವಿ, ಆನ್ the way ರೋಡಲ್ಲಿ ತಿನ್ಬೋದು.
ఎంటకిట్లా ఇంకా అంటే ఎంట కట్టినా.
ಮತ್ತು ಮುಂದಿನ ವೀಡಿಯೋಲಿ ಸಿಗೋಣ. ಇನ್ನೊಂದು ಕಡೆ ಹೋಗಿ ದರ್ಶನ ಕೊಡ್ತೀನಿ ನಿಮಗೂ ಹಾಗೆ. Thank you, bye bye.